ಚಂದನ್ ಮೆನ್ಷನ್ ಮಾಡಿರೋ ಹಾಗೆ ಇವಾಗ ನಾವು ಕ್ಲಾರಿಟಿ ಕೊಟ್ಟಾಗಿದೆ. ಇನ್ಮೇಲೂ ಕೂಡ ಯಾರಾದರೂ ಅದೇ ಥರ ರೂಮರ್ಸ್ ಸ್ಪ್ರೆಡ್ ಮಾಡೋದಾಗ್ಲಿ, ತಪ್ಪು ತಪ್ಪು ಫಾಲ್ಸ್ ಇನ್ಫಾರ್ಮೇಶನ್ ಸ್ಪ್ರೆಡ್ ಮಾಡೋದು, ಆ ಥರ ಏನಾದ್ರು ಮಾಡಿದ್ರೆ ಡೆಫಿನೆಟ್ಲಿ ನಾನು ಲೀಗಲ್ ಆ್ಯಕ್ಷನ್ ತಗೊಂಡು ಡಿಫಮೇಷನ್ ಕೇಸ್ನ ಅವ್ರ ಮೇಲೆ ಹಾಕ್ತೀನಿ.
ಸರ್, ಇದು ನಿಮ್ಮ ವೈಯಕ್ತಿಕ ವಿಚಾರ ಹೌದು, ಅದ್ರ ಬಗ್ಗೆ ಜಾಸ್ತಿ ಕ್ವಶನಿಂಗ್ ಇಲ್ಲ. ಬಟ್ ಆದ್ರೆ 2020ರಲ್ಲಿ ನೀವು ಸಾರ್ವಜನಿಕವಾದಂಥ ಮೈಸೂರು ವೇದಿಕೆಯಲ್ಲಿ ಉಂಗುರವನ್ನ ಬದಲಾಯಿಸಿಕೊಂಡಂತ ಸಂದರ್ಭ, ಇಡೀ ಲಕ್ಷಾಂತರ ಜನ ನೋಡಿದಂತ ಇದು. ನಿವೇದಿತಾ ಅವ್ರಿಗೆ ಕೇಳೋದಾದ್ರೆ, ಆ ಸಂದರ್ಭದಲ್ಲಿ ಸಮ್ ರಾಂಗ್ ಡಿಸಿಷನ್ ತಗೊಂಡ್ರ ಅಂತ ಅನ್ಸ್ತಾ ನಿಮ್ಗೆ? ಯಾಕಂದ್ರೆ ಇಷ್ಟು ಬೇಗ ಇಷ್ಟು ಚೆನ್ನಾಗಿದ್ದಂತ ಜೋಡಿ ಡಿವೋರ್ಸ್, ಅದು ಕೂಡ ಇದು ಒಂದು ರೀತಿ ಆಶ್ಚರ್ಯ ಪಡುವಂತ ಡಿವೋರ್ಸ್. ಎಲ್ಲರೂ ಕೂಡ ಕ್ವಶನ್ ಮಾಡ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ನೀವಿಬ್ರು ಬಂದಂತ ರೀತಿ, ಡಿವೋರ್ಸ್ ಪಡ್ಕೊಂಡು ಕೋರ್ಟಿಂದ ನಗಾಡ್ಕೊಂಡು ಹೋದಂತ ರೀತಿ, ನಗುಮುಖದಲ್ಲಿ ಖುಷಿಯಿಂದಲೇ ಹೋದಂತ ರೀತಿ ಇದೆಯಲ್ಲ, ಅದೊಂದು ರೀತಿ ಆಶ್ಚರ್ಯಕರವಾದಂತ ಡಿವೋರ್ಸ್ ಕೇಸ್ ಇದು. ಸೊ ನಿಮಗೆ ಆ ಮೂಮೆಂಟ್ ನಲ್ಲಿ ಮೈಸೂರಲ್ಲಿ ಆಗ ತೆಗೆದುಕೊಂಡಂತ ಡಿಸಿಷನ್ ಸಮ್ ರಾಂಗ್ ಆಯ್ತು, ನಾನು ಇನ್ನೂ ಕೂಡ ಬೆಳಿಬಹುದಿತ್ತು, ಆ ತರದ ಮನಸ್ಸು ನಿಮಗೆ ಏನಾದ್ರು ಬಂದ್ರ ಈ 4 ವರ್ಷದಲ್ಲಿ?
ಇಲ್ಲ ಸರ್, ಆ ಥರ ಏನೂ ಇಲ್ಲ. ಯಾವುದೇ ಡಿಸಿಷನ್ ರಿಗ್ರೆಟ್ ಮಾಡೋದಾಗ್ಲಿ ಏನೂ ಇಲ್ಲ. ನಾನು ಚಂದನ್ ಜೊತೆ ಒಳ್ಳೊಳ್ಳೆ ಮೆಮೊರೀಸ್ ಕೂಡ ಇದೆ, ಅದಂತೂ ನಾನು ಸುಳ್ಳಂತ ಹೇಳಕ್ಕಾಗಲ್ಲ. ಈ ಡಿಸಿಷನ್ ಪ್ಯೂರ್ಲಿ because compatibility ಇಲ್ಲ. ಬಟ್ ಆದ್ರೆ ನಾವಿಬ್ರು ಒಳ್ಳೆ ಫ್ರೆಂಡ್ಸ್ ಕೂಡ. ಇವಾಗ್ಲೂ ಕೂಡ ನಾನ್ ಚಂದನ್ನ ಬಿಟ್ಟು ಹೋಗ್ಬೇಕು ಅಂತ ಡಿಸಿಷನ್ ಮಾಡಿಲ್ಲ, ಅಂದ್ರೆ ಇನಿಷಿಯೇಟ್ ಮಾಡಿಲ್ಲ, ಅಥವಾ ಚಂದನ್ ನನ್ನ ಹತ್ರ ಇನಿಷಿಯೇಟ್ ಆ ಥರ ಏನೂ ಇಲ್ಲ. ನಾವಿಬ್ರು ಕೂತ್ಕೊಂಡು ದಿನ ಇವಾಗ ನಾವೇನಾದ್ರು ಕಾನ್ಫ್ಲಿಕ್ಟ್ಸ್ ಮಾಡ್ತು ಅಂದ್ರೆ ಒಬ್ರ ಮೇಲೆ ಒಬ್ರು ಹೋಗ್ತಾ ಹೋಗ್ತಾ ಎನಿಮಿಟಿ ಬಿಲ್ಡ್ ಆಗತ್ತೆ. ಬಟ್ ಇವಾಗ ನಾವು ಒಳ್ಳೆ ರೀತಿಲಿ ಒಬ್ರನ್ನೊಬ್ರನ್ನ ಕೆರಿಯರ್ಸ್ನ ಸಪೋರ್ಟ್ ಮಾಡ್ಕೊಂಡು ಗ್ರೋತ್ ಮಾಡ್ಕೊಂಡು ಹಾಗೆ ಇರ್ತೀವಿ. ಚಂದನ್ ನಾನ್ ಸಪೋರ್ಟ್ ಮಾಡ್ತೀನಿ, ನಾವು ನನಗ್ ಸಪೋರ್ಟ್ ಮಾಡ್ತಾರೆ. ಯಾವುದೇ ತರ ಅವಾಗ ಅದೊಂದು ರಿಗ್ರೆಟ್ ಮಾಡ್ಕೊಂಡು ಅಯ್ಯೋ ಇನ್ನೂ ಬೆಳಿಬೋದಿತ್ತು ಆ ಥರ ಏನೂ ಇಲ್ಲ. ನಾನು ಅವಾಗ್ಲೇ ಹೇಳ್ದಂಗೆ ನಿಂಗೆ ಏನಾದ್ರು ಟ್ಯಾಲೆಂಟ್ ಇದ್ರೆ ನಿಮ್ಗೆ ಆಪರ್ಚುನಿಟೀಸ್ ಅದಾಗೆ ಅದೇ ಉಟ್ಕೊಂಡ್ ಬರುತ್ತೆ. ಎಷ್ಟೊಂದ್ ಜನ ಇಂಡಸ್ಟ್ರಿಲಿ ಮದ್ವೆ ಆಗಿರೋರು ಇದ್ದಾರೆ, ಅವರೆಲ್ಲ ಅವ್ರ ಕೆರಿಯರ್ ಅಲ್ಲಿ ಎಷ್ಟೊಂದ್ ಜನ ಗ್ರೋತ್ ನೋಡಿದ್ದಾರೆ, ನೋಡ್ತಾ ಇದ್ದಾರೆ. ಮದ್ವೆ ಆಗಿದ್ದು ಬಿಡೋದು ಬಿಟ್ಟರೆ ಸಿಂಗಲ್ ಆಗಿದ್ರೇನೆ ಕೆರಿಯರ್ ಗ್ರೋತ್, ಅದೆಲ್ಲ ನಾನು ಅದನ್ನ ನಂಬಲ್ಲ. ಸೊ ನಾವಿಬ್ರು ಏನ್ ಡಿಸಿಷನ್ ತಗೊಂಡಿದ್ದೀವಿ ಅದ್ಮೇಲೆ ಯಾವ್ದು ಆ ಡಿಸಿಷನ್ ಅವತ್ತಾಗಿದ್ದು ನೀನು ರಿಗ್ರೆಟ್ ಇಲ್ಲ, ಇದು ಕೂಡ ಏನು ರಿಗ್ರೆಟ್ ಮಾಡ್ತಿಲ್ಲ. ಏನು ಪ್ರಾಬಬ್ಲಿ ಏನೋ ಒಬ್ರಿಗೊಬ್ರು ಜಗಳ ಮಾಡ್ಕೊಂಡು ಹೋಗಿದ್ದ ಇದ್ರೆ ಆ ಥರ ಏನೂ ಆಗಿಲ್ಲ. ಅದಕ್ಕೆ ನೀವು ಅಂತಿದ್ದೀರ ನಂಗೆ ಹೆಂಗೆ ನೀವು ಖುಷಿಯಾಗಿ ಹೋದ್ರಿ ಅಂದ್ರೆ, ಯಾಕಂದ್ರೆ ನಾವು ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಬಂದಿದೆ, ನಾವು ಅಷ್ಟು ಮೆಚೂರ್ ಆಗಿ ಡಿಸಿಷನ್ ತಗೊಂಡಿದ್ದೀವಿ. ಪ್ರಾಬಬ್ಲಿ ಅದಕ್ಕೇನೆ ನಾವು ಹಾಗೆ ಇಟ್ಟು ಹೋಗಿರ್ಬೋದು.
ಇಬ್ರು ಕೂಡ ಸೆಲೆಬ್ರಿಟೀಸ್ ಇದಾರಲ್ಲ, ನಿಮ್ಮನ್ನ ಫಾಲೋ ಮಾಡ್ತಕ್ಕಂಥ ಗ್ರೂಪ್ಸ್ ಇದೆ. ಸೊ ಈಗ ಒಂದು ಮೆಸೇಜ್, ಯಾಕಂದ್ರೆ ಡಿಫ್ರೆಂಟ್ ವೇ ಫಾಲೋ ಮಾಡ್ತಾರೆ, ನಿಮ್ಮ ಒಂದ್ ಕಡೆ ಅವ್ರನ್ನೊಂದ್ ಕಡೆ ಫಾಲೋ ಮಾಡ್ತಾರೆ. ಸೊ ನಿಮ್ಮಲ್ಲಿ ಯಾವ್ದೋ ಮದುವೆ ಆದಂತ ಕುಟುಂಬ ಏನೋ ಚಿಕ್ಕ ಪುಟ್ಟ ಕಿತ್ತಾಟಗಳು.